ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆ, ಇದೀಗ Karnataka ಸರ್ಕಾರದ ಆಹಾರ ಇಲಾಖೆ ವತಿಯಿಂದ ಪಡಿತರ ಚೀಟಿಯಲ್ಲಿನ ಮಾಹಿತಿ ತಿದ್ದುಪಡಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ, ಅದರ ಬಗ್ಗೆ ತಿಳಿದುಕೊಳ್ಳೋಣ. ಆ, ಇಷ್ಟು ದಿನ ನೀವೇನಾದರೂ ಪಡಿತರ ಚೀಟಿಯಲ್ಲಿ ಮಾಹಿತಿ ಏನಾದರೂ ತಪ್ಪಾಗಿದ್ದಲ್ಲಿ ಅದನ್ನು ಸರಿಸ್ಪ ಸರಿಪಡಿಸ್ಕೋಬೇಕಂತಂದ್ರೆಗನ ಅಥವಾ ತಿದ್ದುಪಡಿಗೆ ಅರ್ಜಿ ಸಲ್ಲಿಸಬೇಕು ಅಂತ ಏನಾದರೂ ಇದ್ರೆಗನ ನೀವು ನಿಮ್ಮ ಹತ್ತಿರದ ಸೈಬರ್ ಕೇಂದ್ರ ಇರ್ಬೋದು ಅಥವಾ ನಿಮ್ಮಲ್ಲೇ ಏನಾದರೂ ಕಂಪ್ಯೂಟರ್ ಅಥವಾ ಮತ್ತು ಸೆಕ್ಯುಜನ್ ಬಯೋಮೆಟ್ರಿಕ್ ಅವೈಲಬಿಲಿಟಿ ಇದ್ದರೆ ನೀವೇ ಅಪ್ಲೈ ಅಪ್ಲೈ ಮಾಡ್ಕೋಬೋದಿತ್ತು, ಅಥವಾ ನೀವು ಗ್ರಾಮವನ್ನು ಅಥವಾ Karnataka ಒನ್ ಅಥವಾ ಬೆಂಗಳೂರನ್ನು ಹೋಗಿ ಅರ್ಜಿ ಸಲ್ಲಿಸಿದ್ದರು. ಆದರೆ ಇದೀಗ ಒಂದು ಸ್ವಲ್ಪ ಚೇಂಜಸ್ ಮಾಡಲಾಗಿದೆ. ಅದೇನಂತಂದರೆ, ಇನ್ನು ಮುಂದೆ ನೀವು ನಿಮ್ಮ ಹತ್ತಿರದಲ್ಲಿರುವಂತಹ ಸೈಬರ್ ಕೇಂದ್ರಗಳಿಗೆ ಹೋಗಿ ಅರ್ಜಿ ಸಲ್ಲಿಸಲು ಸಾಧ್ಯವಾಗುವುದಿಲ್ಲ. ಇದಕ್ಕೆ ಏನು ರೀಸನ್ ಅಂತಂದರೆ, ಸರ್ಕಾರ ಇದನ್ನು ಚೇಂಜ್ ಮಾಡಿದೆ. ಅಂದರೆ ಇನ್ನು ಮುಂದೆ ನೀವು ಕೇವಲ ಆ, ಸಮಗ್ರ ನಾಗರಿಕ ಸೇವಾ ಕೇಂದ್ರಗಳಾಗಿರುವಂತಹ ಬೆಂಗಳೂರು ಒನ್, ಗ್ರಾಮ ಒನ್ ಅಥವಾ Karnataka ಒನ್, ಈ ಕೇವಲ ಈ ಮೂರು ಕೇಂದ್ರಗಳಿಗೆ ಹೋಗಿ ಮಾತ್ರ ನೀವು ತಿದ್ದುಪಡಿಗಾಗಿ ಅರ್ಜಿಗಳನ್ನು ಸಲ್ಲಿಸಬಹುದು. ಹೌದು ಫ್ರೆಂಡ್ಸ್, ನೀವು ಯಾಕೆಂದರೆ ನೀವು ಬೇಕಿದ್ರೆ ವೆಬ್ಸೈಟ್ಗೆ ಹೋಗಿ ನೀವು ಚೆಕ್ ಮಾಡ್ಬೋದು. ಅಲ್ಲಿ ಇವಾಗ ತೋರಿಸ್ತಾ ಇದೆ, ನೀವು ಕೇವಲ ಬಾಟ್ ಫೋಟೋ ಬಯೋ ಸೆಂಟರ್ ಆಗಿರುವಂತಹ ಬೆಂಗಳೂರು ಒನ್, Karnataka ಒನ್, ಗ್ರಾಮ ಒನ್ ಇಲ್ಲಿ ಮಾತ್ರ ಅರ್ಜಿ ಸಲ್ಲಿಸಬಹುದು ಅಂತ ತೋರಿಸ್ತಾ ಇದೆ. ಆದ್ದರಿಂದ ನೀವು ಇನ್ನು ಮುಂದೆ ಏನಾದರೂ ಅರ್ಜಿ ಸಲ್ಲಿಸಬೇಕಂತಂದರೆ ಈ ಕೇಂದ್ರಗಳಿಗೆ ಮಾತ್ರ ತೆರಳಿ ಅರ್ಜಿಗಳನ್ನು ಸಲ್ಲಿಸಬಹುದು. ಆ, ಇದು ಸಾಕಷ್ಟು ಜನ ಸ್ವಲ್ಪ ಇನ್ನೂ ಕನ್ಫ್ಯೂಷನ್ ಇದೆ, ಯಾಕೆಂದರೆ ಮುಂಚೆ ಎಲ್ಲ ಅವರು ಸೈಬರ್ ಕೇಂದ್ರಗಳೆಲ್ಲ ಬಿಟ್ಟಿದ್ದರು, ಬಟ್ ಇವಾಗ ಅದನ್ನು ಚೇಂಜ್ ಮಾಡಿದ್ದಾರೆ. ಸೊ ಸಾಧ್ಯವಾದಷ್ಟು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಫ್ರೆಂಡ್ಸ್, ಯಾಕೆಂದರೆ ಅವ್ರಿಗೂ ಒಂದು ಮಾಹಿತಿ ತಿಳಿಯುತ್ತೆ, ಯಾಕೆಂದರೆ ಅವರು ಅಪರ ಸೈಬರ್ಗೆಲ್ಲ ಹೋಗುತ್ತೆ ಹೋಗ್ತಾ ಇರ್ತಾರೆ. ಸೊ ಇದು ಹೇಳ್ಬೇಕು ಅನ್ನಿಸ್ತು, ಹೇಳ್ತಾ ಇದ್ದೀನಿ. ಇಷ್ಟ ಫ್ರೆಂಡ್ಸ್. ಯಾರಿಗಾದರೂ ಇನ್ನೂ ತಿದ್ದುಪಡಿ ಮಾಡಬೇಕಂತ ಏನಾದರೂ ಇದ್ರಾಗ ನಿಮ್ಮ ಹತ್ತಿರದ ಗ್ರಾಮವನ್ನು ಇರ್ಬೋದು, ಬೆಂಗಳೂರನ್ನು ಅಥವಾ Karnataka ಯಾವುದಾದ್ರೂ ಕೇಂದ್ರಗಳಿರುತ್ತಲ್ಲ, ಅಲ್ಲಿ ಹೋಗಿ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಸದ್ಯಕ್ಕೆ ಕೆಲವು ಜಿಲ್ಲೆಗಳು ಇವಾಗ ನಡೀತಾ ಇದೆ. ಇವತ್ತೊಂದು ಫಸ್ಟ್ ಡೇ ಆಗೋಯ್ತು, ನಾಳೆ ನಾಡಿದ್ದು.